ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು R C B unbox ಇವೆಂಟಲ್ಲಿ ಏನೇನು ಆಗಿದೆ, R C B Jersey ಯಾವ ರೀತಿ ಇದೆ ಮತ್ತು R C B name ಏನಂತ ಚೇಂಜ್ ಆಗಿದೆ, ವಿರಾಟ್ ಕೊಹ್ಲಿ ಲುಕ್ ಯಾವ ರೀತಿ ಇದೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡದ ನೇಮು ಚೇಂಜ್ ಆಗುತ್ತೆ ಚೇಂಜ್ ಆಗುತ್ತೆ ಅಂತ ಎಲ್ಲ ಕಡೆ ಅಪ್ಡೇಟ್ ಇತ್ತು ಅಂತ ಹೇಳಬೇಕು. ಅದೇ ರೀತಿ ನೇಮ್ ಕೂಡ ಚೇಂಜ್ ಆಗಿದೆ ಅಂತ ಹೇಳಬೇಕು. ಗೊತ್ತಿರ್ಬೋದು ಏನಂತ ನೇಮ್ ಚೇಂಜ್ ಆಗಿರುತ್ತೆ ಅಂತ ಗುರು. ಅದಕ್ಕಿಂತ ಮುಂಚೆ ನಮ್ಮ ವಿರಾಟ್ ಕೊಹ್ಲಿ ಹೊಸ ಲುಕ್ನೊಂದಿಗೆ ಹೀರೋಗಿಂತ ಹೆಚ್ಚಾಗಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ನಮ್ಮ ವಿರಾಟ್ ಕೊಹ್ಲಿ ಲುಕ್ಕನ್ನು ನೋಡ್ತಾ ಇರ್ಬೋದು ಯಾವ ರೀತಿ ಅಂತ. ಒಂದು ಏರ್ ಮೇಲೆ ಒಂದು ಗೇಟ್ ಹಾಕೊಂಡು ಹೊಸ ಲುಕ್ ಒಂದಿಗೆ ವಿರಾಟ್ ಕೊಹ್ಲಿ ಅವರು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ನಮ್ಮ ಜೆರ್ಸಿ ಯಾವ ರೀತಿ ಇದೆ ನೋಡೋ ಗುರು. ನಮ್ಮ ಆರ್ ಸಿ ಬಿ ತಂಡದ ಜೆರ್ಸಿ ಅಷ್ಟೊಂದು ಬದಲಾವಣೆ ಆಗಿಲ್ಲ, ಬ್ಲೂ ಜಾಸ್ತಿ ಇದೆ ಅಂತ ಹೇಳಬೇಕು. ಬ್ಲ್ಯಾಕ್ ಇರುತ್ತೆ, ಬ್ಲೂ ಜಾಸ್ತಿ ಇದೆ ಅಂತ ಹೇಳಬೇಕು. ಅಷ್ಟೊಂದು ಜೆರ್ಸಿಲಿ ಬದಲಾವಣೆ ಆಗಿಲ್ಲ ಅಂತ ಹೇಳಬೇಕು, ಅದೇ ಇದೆ ಅಂತ ಹೇಳಬೇಕು. ಆದರೆ R C B name change ಆಗಿದೆ ಅಂತ ಹೇಳಬೇಕು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇದೆ ಅಂತ ಹೇಳಬೇಕು. ನೇಮ್ ಬದಲಾಯಿಸ್ತಾರೆ ಅಂತ ಹೇಳಬೇಕು ನಮ್ಮ ಆರ್ ಸಿ ಬಿ ತಂಡ. ಇದಂತ ಮಾತ್ರ ಸಿರಾಜ್ ಅಣ್ಣಗೆ ಫೋಟೋ ಶೂಟೇ ಆಗ್ತಾಯಿಲ್ಲ ಅಂತ ಹೇಳಬೇಕು. ತೋಳೆಲ್ಲ ಕೈ ಬಲ ಅಣ್ಣ ಇಲ್ಲವೇ ಇಲ್ಲ ಅಂತ ಹೇಳಬೇಕು. ಎಲ್ಲ ಜಿಮ್ ಮಾಡಿಲ್ಲ ಅನ್ನೋ ಕಾಣ್ತಿದ್ದಾರೆ ಸಿರಾಜ್ ಅಂತ ಹೇಳ್ಬೇಕು. ಆದರೆ ವಿರಾಟ್ ಕೊಹ್ಲಿ ಮಾತ್ರ ಫಿಟ್ ಆಗಿದ್ದಾರೆ ಅಂತ ಹೇಳ್ಬೇಕು. ಯಾವ ರೀತಿ ಹೀರೋ ಥರ ಕಾಣ್ತಾ ಇದ್ದಾರೆ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳಬೇಕು. R C B name change ಆಗಿದೆ ಮತ್ತು ವಿರಾಟ್ ಕೊಹ್ಲಿ ಅವರು ಹೊಸ ಹೊಸ ಲುಕ್ನೊಂದಿಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಯಂಗ್ ಸ್ಟಾರ್ಗಿಂತ ಚೆನ್ನಾಗಿ ಎಂಟ್ರಿ ಕೊಟ್ಟಿದ್ದಾರೆ. ಯಾವುದೇ ಒಂದು ಹೀರೋ ಕಮ್ಮಿ ಇಲ್ಲ ನಮ್ಮ ಕಿಂಗ್ ಕೊಹ್ಲಿ ಅಂತ ಹೇಳ್ತೀವಿ ಗುರು. ಆ ರೀತಿ ಇದ್ದಾರೆ ಅಂತ ಹೇಳ್ಬೇಕು. ವಿರಾಟ್ ಕೊಹ್ಲಿ ಬಿಟ್ಟರು ಅಂತಂದರೆ ಈಗಲೂ ಒಂದು ಇಪ್ಪತ್ತು ಜನ ಮದುವೆ ಆಗಲೇಬೋದು ಅಂತ ಹೇಳ್ತೀನಿ ಗುರು. ಏನಂದ್ರೆ ಕಾಣಿಸೋ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ಜರ್ಸಿ ಯಾವ ರೀತಿ ಇದೆ ಮತ್ತು ವಿರಾಟ್ ಕೊಹ್ಲಿ ಲುಕ್ಕು ಯಾವ ರೀತಿ ಇದೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. R C B name change ಆಗಿದ್ದು ನಮ್ಗೆ ತುಂಬ ಖುಷಿ ಆಯ್ತು ಅಂತ ಹೇಳ್ಬೇಕು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇದ್ದಿದ್ದಾಗ ಬೆಂಗಳೂರು ಅಂತ ಮಾಡಿದ್ರೆ ಅಂತ ಹೇಳ್ಬೇಕು. ಇದು ತುಂಬ ಖುಷಿ ಕೂಡ ಸುದ್ದಿ ನಮ್ಮ ಆರ್ ಸಿ ಬಿ ಅಭಿಮಾನಿಗಳಿಗೆ ಅಂತ ಹೇಳ್ಬೇಕು. ಇನ್ನೇನು I P L ಶುರು ಆಗುತ್ತೆ. ಅರೆ ಅರೆ ನೀವೇಂದ್ರೆ ಗುರು, I P L ಶುರು ಹಬ್ಬ ನಾವು ಕೂಡ ಅತಿಯೇ ಕಾಯ್ದೆ ಅಂತ ಹೇಳ್ಬೇಕು. I P L I P L I P L ಅಂತ ಡಬ್ಲ್ಯೂ ಪಿ ಎಲ್ ಚಾಂಪಿಯನ್ಸ್ ನಮ್ಮ ಆರ್ ಸಿ ಬಿ ತಂಡ ಆಗುತ್ತೆ, ಅದು ಕೂಡ ಅನ್ಬಾಕ್ಸ್ ಕೂಡ ಮಾಡಿದೆ ಅಂತ ಹೇಳ್ಬೇಕು. ಇನ್ನು ಮುಂದೆ ನಮ್ಮ ಆರ್ ಸಿ ಬಿ ಚಾಂಪಿಯನ್ಸ್ ಆಗೋದು ಪ್ರೆಷರ್ ಐತೆ ಅಂತ ಹೇಳ್ಬೇಕು. ಆರ್ ಸಿ ಬಿ ಮೆನ್ಸ್ ತಂಡ ಯಾವಾಗ ಚಾಂಪಿಯನ್ಸ್ ಆಗುತ್ತೆ ಅಂತ ಈ ವರ್ಷ ಆಗುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋ ನೆಕ್ಸ್ಟ್ ಬಾಯ್ ಬಂದು ನಮಸ್ಕಾರ, ಜೈ ಆರ್ ಸಿ ಬಿ. ಈ ಸಲ ಕಪ್ ನಮ್ಮದೇ ಗುರು, ಒಂದು ನಮ್ದಾಯ್ತು, ಇನ್ನೊಂದು ನಮ್ದು ಆಗಲೇಬೇಕು ಗುರು. ಅಂತ ಕಾಣಿಸೋ ಕಮೆಂಟ್ ಮಾಡಿ. Tata bye bye, see soon, ಜೈ ಆರ್ ಸಿ ಬಿ ಗುರು.